ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮೆಂತೆ ಸೊಪ್ಪನ್ನು ಬಳಸಿ ಕಸೂರಿ ಮೇಥಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ, ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಕಸೂರಿ ಮೇಥಿ ಮಾಡಲಿಕ್ಕೆ ನಾನು ಮೂರು ಕಟ್ಟು ಮೆಂತೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಎಲೆ ಎಲ್ಲ ಬಿಡಿಸ್ಕೊಂಡು ಎರಡು ಸಾರಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಮೂರು ಕಟ್ಟು ತೊಗೊಂಡಿರೋದ್ರಿಂದ ಇಷ್ಟ ಆಗಿದೆ. ನಿಮಗೆ ಯಾವ ಕ್ವಾಂಟಿಟಿಲಿ ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಥರ ಬುಟ್ಟಿಲಿ ಒಂದು ಐದು ನಿಮಿಷ ನೀರು ಇಳಿಲಿಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಬಿಸಿಲಿಗೆ ನಾನು ಒಂದು ಕ್ಲೀನಾಗಿರೋ ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ನಾವು ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪಿದೆ ಅಲ್ವಾ, ಅದನ್ನು ನೀಟಾಗಿ ಹರಡ್ಕೋಬೇಕಾಗುತ್ತೆ. ಬಿಡಿ ಬಿಡಿಯಾಗಿ, ಅಂದರೆ ದೂರ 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 ಸೊಪ್ಪನ್ನು ಹರಡ್ಕೋಬೇಕು. ಅದು ಚೆನ್ನಾಗಿ ಬೇಗ ಒಣಗಬೇಕಂದ್ರೆ ನಾವು ಈ ಥರ ದೂರ ದೂರಾಗಿ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಒಣಗುತ್ತೆ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪನ್ನು ಬಿಸಿಲಿಗೆ ಈ ಥರ ಹಾಕಿದ್ಮೇಲೆ ನಾವು ಎರಡು ಗಂಟೆ ಅಥವಾ ಮೂರು ಗಂಟೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಕೈ ಆಡಿಸ್ಕೋತಾ ಇರಬೇಕು. ಅಂದರೆ ಹಸಿ ಭಾಗ ಕೆಳಗಡೆನೆ ಹಾಗೆ ಉಳಿದಿರುತ್ತೆ, ಅದು ಸ್ವಲ್ಪ ಉಲ್ಟಾ ಅಂದರೆ ಮೇಲೆದು ಕೆಳಗೆ, ಕೆಳಗೆದು ಮೇಲೆ ಆಗಲಿ ಅಂತೇಳಿ ಚೆನ್ನಾಗಿ ಕೈ ಆಡಿಸ್ಕೋತಾ ಇರಬೇಕು. ಫಸ್ಟ್ ಡೇ ಬಿಸಿಲು ಕಮ್ಮಿ ಇದ್ರಿಂದ ಒಣಗಲಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಡೇಗೆ ಮತ್ತೆ ನಾನು ಬಟ್ಟೆ ಮೇಲೆ ಹರಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಡೇ ಚೆನ್ನಾಗಿ ಬಿಸಿಲಿತ್ತು, ನನಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಚೆನ್ನಾಗಿ ಒಣಗೋಗ್ಬಿಟ್ಟಿತ್ತು ಮೆಂತ್ಯ ಸೊಪ್ಪು. ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿ ಒಣಗಿದೆ. ಕಲರ್ ಕೂಡ ಹಾಗೆ ಗ್ರೀನಾಗಿ ತುಂಬ ಚೆನ್ನಾಗಿದೆ. ಇದನ್ನು ಜಸ್ಟ್ ನಾನು ಕೈಯಿಂದ ನಿಮಗೆ ಈ ಥರ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಾಗಿದೆ. ಯಾವ ಮಿಕ್ಸಿಗೂ ಹಾಕೋದು ಬೇಡ, ಏನೂ ಬೇಡ, ಕೈಯಿಂದನೇ ಸ್ವಲ್ಪ ಹೀಗೆ ತಿಕ್ಕಿಬಿಟ್ರೆ ಆಯಿತು, ಪುಡಿ ಆಗಿಬಿಡುತ್ತೆ. ನಾನಿಲ್ಲಿ ಮೂರು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು ಇಷ್ಟಾಗಿದೆ. ಇದನ್ನು ನಾವು ಪೌಡ್ರ್ ಮಾಡಿಕೊಂಡು ಒಂದು ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡಿದ್ರೆ ತುಂಬ ದಿನಗಳ ಕಾಲ ಬರುತ್ತಂತಲೇ ಹೇಳ್ಬೋದು. ಆ ಘಮ ಕೂಡ ಹಾಗೆ ಇರುತ್ತೆ. ಕಸೂರಿ ಮೇಥಿ ನಿಮಗೆ ಅಂಗಡೀಲಿ ಯಾವ ಥರ ಸಿಗುತ್ತೋ ಅದೇ ಥರನೇ ಇರುತ್ತೆ. ಇದನ್ನು ಅಡುಗೆಗಳಿಗೆ ಬಳಸಿದ್ರೆ ಅಡುಗೆ ಕೂಡ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಜಸ್ಟ್ ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.